ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಸೊ ಹಿಂದಿನ ಕ್ಲಾಸ್ನಲ್ಲಿ ನಾವು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಪ್ಲೀಟಾಗಿ ಡಿಸ್ಕಷನ್ ಮಾಡಿದ್ದೀವಿ. ಈಗ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಅಂದಾಗ ಸಿಂಪಲ್. ಸೊ ಇಲ್ಲಿ ಏನದವ, ಎರಡು ಪದಗಳದಾವ. ಒಂದು ಆದಾಯ ರೀ, ಏನದ, ಒಂದು ಆದಾಯ. ಸೊ ಒಂದು ಆದಾಯ, ನೆಕ್ಸ್ಟ್ ಇನ್ನೊಂದೇನು, ಬೇಡಿಕೆ. ವೆರಿ ಸಿಂಪಲ್, ಇದನ್ನೇ ಕೂಡಿಸಿ ಬರೀಬಹುದು. ಆದಾಯದ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ಏನಂತೇಳಿ ಕರಿತೀವಿ ಅಂದ್ರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಸಿಂಪಲ್, ಹೌದಾ? ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಗಮನಿಸಿದಾಗ ಅನುಭೋಗಿಯ ಆದಾಯ ಹೆಚ್ಚಾದಾಗ ಸರಕುಗಳ ಬೇಡಿಕೆ ಹೆಚ್ಚಾಗುವುದು, ಆದಾಯ ಕಡಿಮೆಯಾದಾಗ ಸರಕುಗಳ ಬೇಡಿಕೆಯ ಪ್ರಮಾಣ ಕಡಿಮೆಯಾಗುವುದು. ಅಂದ್ರೆ ನಿಮ್ಮ ಪಗಾರ ಹೆಚ್ಚಾದಾಗ ನಿಮ್ಮ ಡಿಮಾಂಡ್ ಹೆಚ್ಚಾಗ್ತದೆ, ನಿಮ್ಮ ಪಗಾರ ಕಡಿಮೆ ಆದಾಗ ನಿಮ್ಮ ಡಿಮಾಂಡ ಕಡಿಮೆ ಆಗ್ತದೆ. ಸೊ ಕಡಿಮೆ ಆಗುವುದು. ಈ ಬದಲಾವಣೆಯನ್ನು ಏನಂತೇಳಿ ಕರಿತೀವಿ ಅಂದ್ರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ವೆರಿ ಸಿಂಪಲ್ಲ. ಇನ್ನೂ ಈಸಿಯಾಗಿ ಹೇಳಬೇಕಪ್ಪ ಅಂದ್ರೆ ಅನುಭೋಗಿಯ ಆದಾಯದಲ್ಲಿ ಬದಲಾವಣೆಯಿಂದ ವಸ್ತುವಿನ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ತಿಳಿಸುವುದಕ್ಕೆ ಏನಂತೇಳಿ ಕರಿತೀವಿ ಅಂದ್ರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. YD is equal to delta Q divided by delta Y into P divided by Q. So ಇಲ್ಲಿ ಏನಾಗಬೇಕಪ್ಪ ಅಂದ್ರೆ ಇದು ವೈ ಡಿವೈಡೆಡ್ ಬೈ ಕ್ಯೂ ಆಗ್ಬೇಕು, ಇದು ವೈ ಡಿವೈಡೆಡ್ ಬೈ ಕ್ಯೂ ಆಗಬೇಕು. ಸೊ YD ಅಂದ್ರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಡೆಲ್ಟಾ ಕ್ಯೂ ಅಂದ್ರೆ ಬೇಡಿಕೆಯಲ್ಲಿನ ಬದಲಾವಣೆ, ಡೆಲ್ಟಾ ವೈ ಅಂದ್ರೆ ಆದಾಯದಲ್ಲಿನ ಬದಲಾವಣೆ, ವೈ ಅಂದ್ರೆ ಆರಂಭಿಕ ಆದಾಯ, ಕ್ಯೂ ಅಂದ್ರೆ ಆರಂಭಿಕ ಬೇಡಿಕೆ. ಅನುಭೋಗಿಯ ಅಥವಾ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಎರಡು ಪದಗಳದವ. ಅನುಭೋಗಿಯ ಆದಾಯದ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ತಿಳಿಸುವುದಕ್ಕೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಅನುಭೋಗಿಯ ಆದಾಯ ಹೆಚ್ಚಾದಾಗ ಅಂದ್ರೆ ನಿಮ್ಮ ಪಗಾರ ಹೆಚ್ಚಾದಾಗ, ಅನುಭೋಗಿಯ ಆದಾಯ ಹೆಚ್ಚಾದಾಗ ಬೇಡಿಕೆ ಹೆಚ್ಚಾಗ್ತದೆ. ಅನುಭೋಗಿಯ ಆದಾಯ ಕಡಿಮೆ ಆದಾಗ ಏನಾಗ್ತದೆ ಅಂದ್ರೆ ಬೇಡಿಕೆ ಕಡಿಮೆ ಆಗ್ತದೆ. ಅಷ್ಟೇ ಸಿಂಪಲ್. ಒಂದು ಪ್ರಾಬ್ಲಮನ್ನು ನೋಡ್ರಿ. ಅನುಭೋಗಿಯ ಆದಾಯವು 10,000ದಿಂದ 12,000ಕ್ಕೆ, ಆದಾಯವನ್ನು ವೈ ಎನ್ನುವಂಥ ಸಿಂಬಲ್ದಿಂದ ಗುರುತಿಸ್ತಾರೆ. ಸೊ ಅನುಭೋಗಿಯ ಆದಾಯವು 10,000ದಿಂದ 12,000ಕ್ಕೆ ಹೆಚ್ಚಾದಾಗ ಆತನ ಬೇಡಿಕೆಯ ಪ್ರಮಾಣವು ಏನಾಗ್ಯದ ಅಂದ್ರೆ 30 kgಯಿಂದ 40 kgಗೆ ಬದಲಾಗಿದೆ. ಎರಡು ಮಾರ್ಕ್ಸಿಗೆ ಪ್ರಶ್ನೆಗಳು ಬರ್ತವೆ. ಹಾಗಾದರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ. ಓಕೆ, ಕಂಡುಹಿಡಿಯತ್ತೆ. ವೆರಿ ಸಿಂಪಲ್ ಅದು ನೋಡ್ರಿ.
ಕಂಡುಹಿಡಿಲಿಕ್ಕೆ ಏನಿಲ್ಲ ಇದ್ರಾಗ. So Y D is equal to so delta Q divided by delta Y into Y divided by Q. So ಇಲ್ಲಿ ಡೆಲ್ಟಾ ಕ್ಯೂ ಅಂದ್ರೆ ನಿಮಗೆ ಗೊತ್ತದ. ಡೆಲ್ಟಾ ಕ್ಯೂ ಅಂತೇಳಿ ಅಂದಾಗ ಬೇಡಿಕೆಯಲ್ಲಿನ ಬದಲಾವಣೆ 30 ಮೈನಸ್ 40. ಸೊ ಹಾಗಾಗಿ ಬದಲಾವಣೆ ಎಷ್ಟಾಗ್ಯದ? 10ರಷ್ಟು. ನೆಕ್ಸ್ಟ್ ಡೆಲ್ಟಾ ವೈ ಅಂತೇಳಿ ಅಂದಾಗ ಆದಾಯದಲ್ಲಿನ ಬದಲಾವಣೆ 10,000 ಮೈನಸ್ 12,000 ಏಟ್ರಿ? ಏಳು ಉಳಿತು? 2,000. 2,000. ವಾಯ್ ಅಂತೇಳಿ ಅಂದಾಗ ಆರಂಭದ ಆದಾಯ, ಆರಂಭದಲ್ಲಿ ಆದಾಯ ಎಷ್ಟಿತ್ತು ನಮಗೆ? 10,000 ಇತ್ತು. ನೆಕ್ಸ್ಟ್ ಕ್ಯೂ ಅಂತೇಳಿ ಅಂದಾಗ ಆರಂಭದ ಬೇಡಿಕೆ, ಆರಂಭದಲ್ಲಿ ಬೇಡಿಕೆ ಎಷ್ಟಿತ್ತು? 30. That's it. ಹಾಕೊಡ್ರಿ ಇದು ಫಾರ್ಮುಲಾ. ಡೆಲ್ಟಾ ಕ್ಯೂ ಅಂತೇಳಿ ಅಂದಾಗ ಡೆಲ್ಟಾ ಕ್ಯೂ, ಕ್ಯೂನಲ್ಲಿ ಎಷ್ಟು ಬದಲಾವಣೆ ಆಗ್ಯದ ಅಂತೇಳಿ ನೋಡ್ರಿ, 10. ಆದಾಯದಲ್ಲಿ ಎಷ್ಟು ಬದಲಾವಣೆ ಆಗ್ಯದ ಅಂದ್ರೆ 10ದ್ದು 12,000 ಆಗ್ಯದ, ಡಿಫರೆನ್ಸ್ ಎಷ್ಟು? 2000. ಆರಂಭದಲ್ಲಿ ಪಗಾರ ಎಷ್ಟಿತ್ತು? 10,000 ಇತ್ತು. ಓಕೆ, ನೆಕ್ಸ್ಟ್ ಆರಂಭದಲ್ಲಿ ಕ್ಯೂ ಎಷ್ಟಿತ್ತು ಅಂತೇಳಿ ಅಂದಾಗ 30 ಇತ್ತು. ಸೊ ಹಂಗಾಗಿ ಈ ಸೊನ್ನೆ ಕ್ಯಾನ್ಸಲ, ಈ ಸೊನ್ನೆ ಕ್ಯಾನ್ಸಲ, 2000 ಒಂದಲೇ, 2000 ಐದಲೇ. ಸೊ ಎಷ್ಟು ಉಳಿತು ಅಂತೇಳಿ ಅಂದಾಗ ಒಂದು ಐದಲೇ ಐದು, ಒಂದು ಮೂರಲೇ ಮೂರು ಉಳಿತು. ಸೊ ಕಡತು ಹೋಗ್ತದೇನ್ರಿ? ಹೋಗಲ್ಲ. ಹೋಗಲ್ಲ ಅಂತೇಳಿ ಅಂದಾಗ ಮೂರು ಒಂದಲೇ ಮೂರು. ಸೊ ನೆಕ್ಸ್ಟ್ ಇಲ್ಲಿ ಮೂರು ಒಂದಲೇ ಮೂರು ಹೋಗ್ತದೆ, ಎರಡು ಉಳಿತು. ಇಲ್ಲೊಂದು ಪಾಯಿಂಟ್ ಕೊಟ್ಟಾದಾಗ ಇಲ್ಲಿ ಐದು ಒಂದಲೇ ಐದು ಹೋಯ್ತು, ಎಷ್ಟು ಉಳಿತು? ಎರಡು ಉಳಿತು. ಎರಡು ಹೋಗ್ತದೆ ಏನು ಈಗ? ಹೋಗಲ್ಲ. ಸೊ ಹಂಗಾಗಿ ಹೋಗಲ್ಲ ಅಂತೇಳಿ ಅಂದಾಗ ಇದಕ್ಕೊಂದು ಪಾಯಿಂಟ್, ಇದಕ್ಕೊಂದು ಪಾಯಿಂಟ್ ಕೊಟ್ಟಾಗ ಏನಾಯಿತು? 20 ಆಯಿತು. ಹಾಗಾಗಿ ಮೂರು ಐದಲೇ 15, ಮೂರಾರಲೇ 18. ಸೊ ಹಾಗಾಗಿ 1.6, ಮೂರಾರಲೇ 18. ಹಾಗಾಗಿ ಆನ್ಸರ್ ಏನಾಗ್ತಂದ್ರೆ YD is equal to 1.6. That's it. ಈ ರೀತಿಯಾಗಿ ನಮಗೆ ಬರ್ತದೆ. ಸೊ 1.666 ಅಂತೇಳಿ ಬರೆದಿದ್ದೀವಿ, ನೀವು 1.6 ಅಂತ ಬರೀಬೋದು. ನೆಕ್ಸ್ಟ್ ಎರಡನೇದು ಪಾಸ್ ಮಾಡಿರಿ, ಪಾಸ್ ಮಾಡಿ ಮಾಡ್ಬೋದು ನೀವು. ನೋಡ್ರಿ, ಆದಾಯ ಏನಾಗ್ಯದ ಅಂದ್ರೆ ಅನುಭೋಗಿಯ ಆದಾಯ 20,000ದಿಂದ ಎಲ್ಲಿಗೆ ಹೆಚ್ಚಾಗ್ಯದ? 30,000ಕ್ಕೆ ಹೆಚ್ಚಾಗ್ಯದ. ಹಾಗಾಗಿ ಬೇಡಿಕೆಯ ಪ್ರಮಾಣ ಏನಾಗ್ತದ? ಬೇಡಿಕೆ ಪ್ರಮಾಣ 20 ಕೆಜಿಯಿಂದ 40 ಕೆಜಿಗೆ ಬದಲಾಗ್ಯದ. ಹಾಗಾಗಿ ಸೂತ್ರ ಏನದ? YD is equal to delta Q divided by delta Y into Y divided by Q. So ಈ ರೀತಿ ಬರ್ತದೆ. So Y divide by delta Q ಅಂತೇಳಿ ಅಂದಾಗ ನಿಮಗೆ ಗೊತ್ತ, ಡೆಲ್ಟಾ ಕ್ಯೂ ಅಂದರೆ ಬೇಡಿಕೆಯಲ್ಲಿನ ಬದಲಾವಣೆ. ಸೊ 20 ಮೈನಸ್ 40, ಹಾಗಾಗಿ ಎಷ್ಟು ಬರ್ತದೆ? 20. ನೆಕ್ಸ್ಟ್ ಡೆಲ್ಟಾ ವಾಯ್ ಅಂತೇಳಿ ಅಂದಾಗ, ಡೆಲ್ಟಾ ವಾಯ್ ಅಂತೇಳಿ ಅಂದಾಗ ಆದಾಯದಲ್ಲಿನ ಬದಲಾವಣೆ. ಮೊದಲು ಎಷ್ಟಿತ್ತು? 20,000 ಇತ್ತು. ಹೆಚ್ಚು ಎಟ್ಟಾಗ್ಯದ? 30,000. ಅದ್ರಾಗ ಅದು ಮೈನಸ್ ಮಾಡಿದ್ರೆ ಡಿಫರೆನ್ಸ್ ಎಷ್ಟು? 10,000. ಸೊ ಹಂಗಾಗಿ ಇದು 10,000. ನೆಕ್ಸ್ಟ್ ಆರಂಭದ ಆದಾಯ ಎಷ್ಟದ? ಆರಂಭದಲ್ಲಿ ಫಸ್ಟ್ ಇದ್ದಂಥ ಪಗಾರ ಎಷ್ಟು? 20,000. ಫಸ್ಟ್ ಇದ್ದಂಥ ಬೇಡಿಕೆ 20. ಸೊ ಮುಗೀತು. ಇಷ್ಟು ಗೊತ್ತಾದ್ರೆ ಮುಗಿದೋಯ್ತು. ಸೊ ಡೆಲ್ಟಾ ಕ್ಯೂ ಅಂತೇಳಿ ಅಂದಾಗ delta Q is 20, delta Y is ₹10,000 into ಆರಂಭದಲ್ಲಿ ಆದಾಯ ಎಷ್ಟಿತ್ತು? 20,000 ಇತ್ತು. ನೆಕ್ಸ್ಟ್ ಆರಂಭದ ಬೇಡಿಕೆ ಎಷ್ಟಿತ್ತು ಅಂತೇಳಿ ಅಂದಾಗ 20 ಇತ್ತು. ಹಾಗಾಗಿ ಈ 21 21 ಇವೆರಡು ಕ್ಯಾನ್ಸಲ್ ಅದು. ಸೊ ನೆಕ್ಸ್ಟ್ 10,000 ಒಂದಲೇ, ಇದು 1 2 3 4 4 0 ಕ್ಯಾನ್ಸಲ್, 1 2 3 4 0 ಕ್ಯಾನ್ಸಲ್. ಸೊ 1 1 ಇಂಟು 2 2 ಎಷ್ಟು? 1 ಇಂಟು 1 1. ಸೊ ಹಾಗಾಗಿ 1 ಒಂದಲೇ 1. ಸೊ ಇದು 1 ಎರಡಲೇ 2. ಹಾಗಾಗಿ ಆನ್ಸರ್ ಏನಪ್ಪ ಅಂದ್ರೆ 2. ಸೊ ಆನ್ಸರ್ ಏನು? 2. ಸೊ ಇಲ್ಲ ಅದು ನೋಡ್ರಿ, ಆನ್ಸರ್ ಏನು? 2. ಹೌದಾ? ಇಲ್ಲಿ ಮೊದಲ ತೆಗೆದೀವಿ, ಹಂಗಾಗಿ ಆನ್ಸರ್ ಏನು? 2. ನೆಕ್ಸ್ಟ್ ಕೊನೆಯದಾಗಿ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂಥೇಳಿ ಬರ್ತದೆ. ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಒಂದು ಸರಕಿನ ಬೆಲೆ ಅಥವಾ ಬೇಡಿಕೆಯಲ್ಲಾಗುವ ಬದಲಾವಣೆಯಿಂದ ಮತ್ತೊಂದು ಸರಕಿನ ಮೇಲೆ ಪ್ರಭಾವ ಬೀಳುತ್ತದೆ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನು ನಿಮಗೆ ಇನ್ನೊಂದು ಚಂದ ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಎ ಅನ್ನುವಂಥ ಶಾಪ್ ಅದ, ಇಲ್ಲಿ ಬಿ ಅನ್ನುವಂಥ ಶಾಪ್ ಅದ. ಈತ ಏನು ಮಾಡ್ತಾನಂದ್ರೆ ಟೀ ಮಾರ್ತಾನೆ, ಈತನು ಏನು ಮಾಡ್ತಾನಂದ್ರೆ ಕಾಫಿ ಮಾರ್ತಾನೆ. ಸೊ ಇವ ಕಾಫಿ ಮಾರ್ತಾನೆ. ಈಗ ಇವಂದಕ್ಕೂ 5 ರೂಪಾಯಿ ಅದ, ಇವಂದಕ್ಕೂ 5 ರೂಪಾಯಿ ಅದ. ಓಕೆ, ಎಲ್ಲ ಫಿಕ್ಸ್. ಇಬ್ಬರ ಹತ್ರ ಏನಾಗ್ತಾವಂದ್ರೆ 50-50 ಕಸ್ಟಮರ್ಸ್ ಹೋಗ್ತಾರೆ, ಡೈಲಿ 50-50 ಕಸ್ಟಮರ್ಸ್ ಹೋಗ್ತಾರೆ. ಇದಿಷ್ಟು ಸೆಟ್ ಆಯಿತು, ಹೋಗ್ತಾರೆ. ಈಗ ಏನು ಮಾಡ್ತಾನಂದ್ರೆ ಇವ ಟೀಯ ಬೆಲೆಯನ್ನು ಏನು ಮಾಡ್ತಾನಂದ್ರೆ ಒಂದು 2 ರೂಪಾಯಿ ಏರ್ಸಿ 7 ರೂಪಾಯಿ ಮಾರ್ತಾನೆ. ಮಾಡಿದಾಗ ಕಾಫಿ ಬೆಲೆ ಏರ್ಸಲ್ಲ ಅವ. ಹಂಗಾಗಿ ಏನಾಗ್ತದಂದ್ರೆ ಇಲ್ಲಿರುವಂಥ ಜನರು ಏನು ಮಾಡ್ತಾರೆ, ಸಣ್ಣಾಗಿ ಒಂದು 25 ಮಂದಿ ಈಚೆ ಕಡೆ ಹೊಲಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ 75 ಮಂದಿ ಹೋಗ್ತಾರೆ, ರೇಟ್ 5 ರೂಪಾಯಿ ಇರ್ತದೆ. ನೆಕ್ಸ್ಟ್ ಇಲ್ಲಿ ಏನಾಗ್ತದೆ ಅಂದ್ರೆ 25 ಮಂದಿ ಆಗ್ತಾರೆ. ಒಂದು ವಸ್ತುವಿನ ಇಲ್ಲೇನಾಯಿತು, ಒಂದು ವಸ್ತುವಿನ ಬೆಲೆಯಲ್ಲಾದ ಬದಲಾವಣೆಯಿಂದ ಇನ್ನೊಂದು ವಸ್ತುವಿನ ಬೇಡಿಕೆ ಏನಾಗಿ ಬಿಡುತ್ತಿಲ್ಲಿ ಹೆಚ್ಚಾಗಿ ಬಿಡುತ್ತು. ಹೌದಾ? ಒಂದು ವಸ್ತುವಿನ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಇನ್ನೊಂದು ವಸ್ತುವಿನ ಬೇಡಿಕೆಯಲ್ಲಿ ಏನಾಯಿತು, ಹೆಚ್ಚಾಯಿತು. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ನಾವು ಇನ್ನೊಂದು ರೀತಿಯಾಗಿ ಕೂಡ ಹೇಳ್ಬೋದು. ಇನ್ನೊಂದು ರೀತಿಯಾಗಿ ಯಾವ ರೀತಿ ಹೇಳ್ಬೋದು ಅಂತೇಳಿ ಅಂದಾಗ ನೋಡ್ರಿ, ತೆಗಿತೀನಿ ಅದನ್ನು.
ಹೌದಾ? ಸಿಂಪಲ್. ಈಗ ನಾವು ನೀವು ಬಿಸ್ನೆಸ್ ಮಾಡ್ಲಾತ್ತೀವಿ, ನಾವು ನೀವು ಬಿಸ್ನೆಸ್ ಮಾಡ್ಲಾತ್ತೀವಿ. ನಿಮ್ಮದೊಂದು ಅದ, ನಮ್ಮದೊಂದು ಅದ, ಹೌದಾ? ನಿಮ್ಮದೊಂದು ಬಿಸ್ನೆಸ್ ಅದ, ನಮ್ಮದೊಂದು ಬಿಸ್ನೆಸ್ ಅದ. ಏನು ಕ್ಲಾಸ್ಗಳನ್ನು ಮಾಡ್ಲಾತ್ತೀವಿ. ಏನು ನಿಮ್ಮದೊಂದು ಬಿಸ್ನೆಸ್ ಅದ, ನಿಮ್ಮ ಹೆಸರು ಎ ಅನ್ನೋನು, ನನ್ನ ಹೆಸರು ಬಿ ಅನ್ನೋನು. ಓಕೆ, ನೀವು ನಾವು ಬಿಸ್ನೆಸ್ ಮಾಡ್ಲಾತ್ತೀವಿ. ಸೊ ನಿಮ್ಮ ಹತ್ರ 50 ಸ್ಟೂಡೆಂಟ್ಸ್ ಬರ್ತಾರೆ, ಕ್ಲಾಸಸ್ ಮಾಡ್ಲಾತ್. ನಿಮ್ಮ ಹತ್ರ 50 ಸ್ಟೂಡೆಂಟ್ ಬರ್ತಾರೆ, ನನ್ನ ಹತ್ರನೂ 50 ಸ್ಟೂಡೆಂಟ್ಸ್ ಬರ್ತಾರೆ. ನಾವಿಬ್ಬರು, ನೀವು 1000 ರೂಪಾಯಿ ರೇಟ್ ಇಟ್ಟಿರಿ, ನಾನು 1000 ರೂಪಾಯಿ ರೇಟ್ ಇಟ್ಟೀನಿ. ಎಷ್ಟೆಲ್ಲ ಚಂದ ನಾಡದ ಇಬ್ಬರದು. ಈಗೇನು ಮಾಡ್ತೀರಿ ನೀವು? ತಲೆ ಓಡಿಸಿ ನಿಮ್ಮ ರೇಟನ್ನು ಏನು ಮಾಡ್ತೀರಿ? 500 ಇಳಿಸ್ಬಿಡ್ತೀರಿ. 500 ಇಳಿಸಿದಾಗ ನನ್ನ ಹತ್ರ 50 ಹುಡುಗರು ಇರ್ತಾವೇನು ಕಡಿಮೆ ಆಗ್ತಾವೆ? ಕಡಿಮೆ ಆಗ್ತಾವೆ. ಆಟೋಮೆಟಿಕ್ ಏನಾಗ್ತಾವೆ? ನಿಂಬಲ್ಲಿ ಬಂದುಬಿಡ್ತಾವೆ. ಸೊ ಒಂದು 25 ಬರ್ಬೋದು ಅಥವಾ 30 ಹುಡುಗರು ನಿಂಬಲ್ಲಿ ಬರ್ತಾವೆ. ಅವಾಗ ನಿಮ್ಮದು ಬೇಡಿಕೆ ಏನಾಯಿತು? 80 ಆಯಿತು. ಬೆಲೆ ಏನಾಯಿತು? 500 ಆಯಿತು. ನಿಮ್ಮ ಬೆಲೆಯಲ್ಲಿ ಕಡಿಮೆ ಆದಾಗ ನಿಮ್ಮ ಬೆಲೆ, ನಿಮ್ಮ ರೇಟ್ ನೀವು ಇಳಿಸಿದಾಗ ನಂದೇನಾಯಿತು? ಇಲ್ಲಿ 30 ಹುಡುಗರು ಹೋಗಿ ನಂದು ಬೇಡಿಕೆ ಎಷ್ಟು ಉಳಿತು? ಬರೀ 20 ಉಳಿತು. ಅಂದ್ರೆ ಒಂದು ವಸ್ತುವಿನಲ್ಲಿ ಆಗುವ ಬೆಲೆಯ ಬದಲಾವಣೆಯಿಂದ ಮತ್ತೊಂದು ವಸ್ತುವಿನಲ್ಲಿ ಏನಾಗ್ತಂದ್ರೆ ಬೇಡಿಕೆ ಪ್ರಮಾಣದ ಮೇಲೆ ಪರಿಣಾಮ ಬೀಳುತ್ತದೆ. ಅದನ್ನು ಏನಂತ ಹೇಳಿ ಕರಿತೀವಿ ಅಂದ್ರೆ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಸರಕಿನ ಬೆಲೆ, ಒಂದು ನಿರ್ದಿಷ್ಟ ಸರಕಿನ ಬೆಲೆ ಇಲ್ಲ ಅದು ನೋಡ್ರಿ, ನಿಮ್ಮ ಸರಕಿನ ಬೆಲೆ 1000 ಇದ್ದಿದ್ದು 500 ಮಾಡಿರಿ. ಒಂದು ನಿರ್ದಿಷ್ಟ ಸರಕಿನ ಬೆಲೆ ಅಥವಾ ಬೇಡಿಕೆ ಮೇಲೆ ಬದಲಾವಣೆಯಾದರೆ ಅದರ ಪರಿಣಾಮ ಮತ್ತೊಂದು ಸರಕಿನ ಮೇಲೆ ಬೀಳುತ್ತದೆ. ನೀವು ಏನು ಮಾಡಿರಿ? ಒಂದು ನಿರ್ದಿಷ್ಟ ಸರಕಿನ ಬೆಲೆ ಏನು ಮಾಡಿರಿ? ಬದಲಾವಣೆ ಮಾಡಿರಿ. ನೆಕ್ಸ್ಟ್ ಅಥವಾ ಬೇಡಿಕೆಯಲ್ಲಿನ ಬದಲಾವಣೆ, ನಿಮ್ಮ ಬೇಡಿಕೆ ಏನಾಗ್ಯದ? ಬೆಲೆ ಬದಲಾವಣೆ ಮಾಡಿದಕ್ಕೆ 50 80 ಆಗ್ಯದ. ಈ ನನಗೇನಾಯಿತು? ಪರಿಣಾಮ ಬೀರುತ್ತು. ನನಗೇನಾಯಿತು? ಪರಿಣಾಮ ಬೀರುತ್ತು. ಏನು ಪರಿಣಾಮ ಬೀರುತ್ತು? 30 ಕಡಿಮೆ ಅದು. ಇದನ್ನು ಏನಂತ ಹೇಳಿ ಕರಿತೀವಿ ಅಂದ್ರೆ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಒಂದು ವಸ್ತುವಿನ ಬೆಲೆಯಲ್ಲಾದರೂ ಆಗಲಿ, ಒಂದು ವಸ್ತುವಿನ ಬೇಡಿಕೆಯಲ್ಲಾದರೂ ಅಲ್ಲಿ ಬದಲಾವಣೆ ಆಯ್ತಂದ್ರೆ ಮತ್ತೊಂದು ವಸ್ತುವಿನ ಮೇಲೆ ಪರಿಣಾಮ ಬೀರುತ್ತದ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ಕನ್ಸ್ಯೂಮರ್ ಬಿಹೇವಿಯರ್ ಅಥವಾ ಅನುಭೋಗೀಯ ವರ್ತನಾ ಸಿದ್ಧಾಂತ ಏನಾಗ್ತದೆ ಅಂದ್ರೆ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಸುಮಾರು ಹಲವಾರು ವಿಡಿಯೋಗಳನ್ನು ನಾವು ಕನ್ಸ್ಯೂಮರ್ ಬಿಹೇವಿಯರ್ ಮೇಲೆ ಮಾಡ್ಕೊಂಡು ಬಂದೀವಿ. ಸುಮಾರು ಒಂದು 10 ವಿಡಿಯೋಗಳು ಏನಾಗ್ಯಾವ ಅಂದ್ರೆ ಕನ್ಸ್ಯೂಮರ್ ಬಿಹೇವಿಯರ್ ಮೇಲೆ 10ಕ್ಕಿಂತ ಹೆಚ್ಚು ವಿಡಿಯೋಗಳಾಗ್ಯಾವ. ಎಲ್ಲ ವಿಡಿಯೋಗಳನ್ನು ನೋಡ್ರಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚ್ಕೊಳ್ರಿ. ಇನ್ನೂ ಹಲವಾರು ಕ್ಲಾಸಸ್ಗಳು ಬರ್ತಿರ್ತಾವ, ಹೌದಾ ಅಂತೇಳಿ ಹೇಳ್ತಾ, ಸೊ ಇವತ್ತಿನ ಕ್ಲಾಸನ್ನು ನಾವು ಇಲ್ಲಿಗೆ ಮುಗಿಸೋಣ. Thank you so much.